ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇವತ್ತಿನ ರೆಸಿಪಿ ಮನೆಯಲ್ಲೇ ಮಾಡಿದ್ದು ಕಡಲೆ ಮಿಠಾಯ ಅಥವಾ Chikki ಅಂತ ಕರೀತಾರೆ. ಅತಿ ಸುಲಭವಾಗಿ ಮಾಡ್ಕೊಬೋದು. ಮತ್ತು ಇಕ್ಕಿದ ಬೇಳೆಯಲ್ಲಿ ಚೋಚೋ ಮಾಡಿದೆ, ಇದು ಅಷ್ಟೇ ಅಷ್ಟೇ ಟೇಸ್ಟಿಯಾಗಿತ್ತು. ಫಸ್ಟು ಕಡಲೆ ಮಿಠಾಯಿಗೆ ಬೆಲ್ಲ ಮತ್ತು ಕಡಲೆ ಬೀಜ ಎರಡೇ ಬೇಕಾಗಿರೋದು. ಫಸ್ಟು ಕಡಲೆ ಬೀಜನ ಹುರ್ಕೊಬೇಕು, ಸಿಪ್ಪೆ ತೆಕ್ಕೊಬೇಕು. ಅದಕ್ಕೋಸ್ಕರ ಕಡಲೆ ಬೀಜನ ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಡಲೆ ಬೀಜನ ಹುರ್ಕೊಳ್ಳಿ. ಅದು ಸಿಪ್ಪೆ ತೆಗೆದು ಎರಡು ಹೋಳ್ ಮಾಡ್ಕೊಬೇಕು ಕಡಲೆ ಬೀಜನ. ಅದಕ್ಕೋಸ್ಕರ ನೀಟಾಗಿ ಸಿಪ್ಪೆ ಬಿಡಗಂಟ ಹುರ್ಕೊಂಡು ಇದನ್ನು ತಣ್ಣಗಾಗಕ್ಕೆ ಇಟ್ಬಿಡಿ. ಒಂದು 10 ನಿಮಿಷ ಅದು ಕೂಲ್ ಆದಮೇಲೆ ಸಿಪ್ಪೆ ಬಿಡಿಸ್ಬೇಕು. ಅವಾಗ ಸಿಪ್ಪೆ ನೀಟಾಗಿ ಬರುತ್ತೆ. ಇಲ್ಲಿ ಬೆಲ್ಲನ ಕರ್ಗೋದಿಕ್ಕೆ ಇಟ್ಕೊಬೇಕು. ಒಂದು ಗ್ಲಾಸು ನೀರು ಹಾಕಿ ಸ್ವಲ್ಪ ಬೆಲ್ಲ ಕರಗಬೇಕು, ಪಾಕ ಚೆನ್ನಾಗಿ ಗಟ್ಟಿಗೆ ಬರಬೇಕು. ಈ ಥರ ಬೆಲ್ಲ ಕರಗಿ ಸ್ವಲ್ಪ ಗಟ್ಟಿ ಆದಮೇಲೆ ಪಾಕ ಒಂದು ಬೌಲ್ಗೆ ನೀರನ್ನ ಹಾಕ್ಕೊಂಡು ನಾವು ಪಾಕ ಹಾಕಿದ ತಕ್ಷಣ ಪಾಕ ನೀರಲ್ಲಿ ಸ್ಪ್ರೆಡ್ ಆಗಬಾರ್ದು. ಪಾಕ ನೀರಿಗೆ ಹಾಕಿದಾಗ ನೀರಲ್ಲಿ ಸ್ಪ್ರೆಡ್ ಆಗ್ದೇ ಒಂದೇ ತವ ಕುತ್ಕೊಬೇಕು. ನೆಕ್ಸ್ಟು ತೆಗೆದಾಗ ಅದು ಗಟ್ಟಿ ಇರಬೇಕು ಪಾಕ. ಹಂಗಿದ್ರೆ ಪಾಕ ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ನೋಡಿ, ಸ್ವಲ್ಪ ನೀರಲ್ಲಿ ಸ್ಪ್ರೆಡ್ ಆಗ್ತಿದೆ. ಇನ್ನೂ ಒಂದೆರಡು ನಿಮಿಷ ಬಿಟ್ಟು ಮತ್ತೆ ಹಾಕ್ಕೊಂಡೆ. ನೋಡಿ, ಇವಾಗ ನೀಟಾಗಿ ಕುತ್ಕೊಳ್ತು. ನಾವು ಹೇಗೆ ಹಾಕ್ತೀವಿ ಹಾಗೆ ಕುತ್ಕೊಳ್ತು. ಹಿಂಗೆ ಎತ್ತಿದ ತಕ್ಷಣ ಬಂದರೆ ಪಾಕ ಆಗಿದೆ ಅಂತ. ಸೊ ಪಾಕ ಆಗಿದ ಮೇಲೆ ಹಾಗೇನೆ ಬಿಸಿ ಇದ್ದಾಗಲೇ ಕಡಲೆ ಬೀಜನ ನೋಡಿ ಸಿಪ್ಪೆ ತೆಗೆದು ಎರಡು ಹೋಳು ಮಾಡಿಕೊಂಡು ತಕ್ಷಣ ಮಿಕ್ಸ್ ಮಾಡ್ಕೊಬೇಕು. ಪಾಕನ ಆರೋದಿಕ್ಕೆ ಬಿಡಬಾರ್ದು, ಗಟ್ಟಿಯಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಕಡಲೆ ಬೀಜಕ್ಕೆ ಪಾಕ ಎಲ್ಲ ಹೊಂದಬೇಕು. ಅದಕ್ಕೋಸ್ಕರ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಬೇಕು. ನೀವು ಆರೋದಿಕ್ಕೆ ಏನಾದ್ರು ಪಾಕ ಬಿಟ್ಬಿಟ್ರೆ ಬೇಗ ಗಟ್ಟಿಯಾಗ್ಬಿಡುತ್ತೆ. ಆವಾಗ ಕಡಲೆ ಮಿಠಾಯಿನೂ ಚೆನ್ನಾಗಿ ಬರಲ್ಲ, ಒಂದೇ ತಕ ಆಗ್ಬಿಡುತ್ತೆ. ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪ ಸವರಿ ಅದನ್ನು ಹಾಕೊಬೇಕು. ನೋಡಿ, ಈ ಥರ ಹಾಕ್ಕೊಂಡು ಫುಲ್ ತಟ್ಟೆ ಫುಲ್ಲು ಈ ಥರ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ಒಂದು 10 ಮಿನಿಟ್ಸ್ ಬಿಟ್ಟು ಈ ಥರ ಕಟ್ ಮಾಡ್ಕೊಳ್ಳಿ. ತಕ್ಷಣ ಕಟ್ ಮಾಡೋದಕ್ಕೆ ಹೋಗಬೇಡಿ, ತುಂಬ ಬಿಸಿ ಇರುತ್ತೆ. ಸೊ ಒಂದು 10 ನಿಮಿಷ ಬಿಟ್ಟು ಈ ಥರ ಕಟ್ ಮಾಡ್ಕೊಬೇಕು. ಆಮೇಲೆ ಆ ಥರ ಕಟ್ ಮಾಡ್ಕೊಂಡಾದಮೇಲೆ ಒಂದು 2 ಅವರು ಫುಲ್ ಕೂಲ್ ಹಾಕೋದಿಕ್ಕೆ ಬಿಟ್ಬಿಟ್ಟು 2 ಅವರ್ ಆದಮೇಲೆ ಈ ಥರ ಎತ್ಕೊಬೇಕು.
ಪ್ಲೇಟ್ ಮಾತ್ರ ಸಿಲ್ವರ್ ಪ್ಲೇಟೇ ಆಗಿರಲಿ. ಸಿಲ್ವರ್ ಪ್ಲೇಟ್ ಆದ್ರೇ ನೀಟಾಗಿ ಬರೋದು. ಸ್ಟೀಲ್ ಪ್ಲೇಟ್ ಎಲ್ಲ ಆದರೆ ಅಲ್ಲೇ ಕಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಈ ಥರ ಪ್ಲೇಟ್ ಇದ್ದರೆ ಚೆನ್ನಾಗಿ ಎತ್ತು ಕೂಡ ಬರುತ್ತೆ. ಈ ಥರ ನೀಟಾಗಿ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕಟ್ ಮಾಡಿಕೊಂಡು ಎತ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೆ ಅಂತೂ ಸಖತ್ ಇಷ್ಟ ಆಗುತ್ತೆ. ಮನೆಯಲ್ಲೇ ಮಾಡಿ ಈಸಿ, ಒಂದು ಹಾಫ್ ಆನ್ ಅವರಲ್ಲೆಲ್ಲ ಇದಾಗೋಗುತ್ತೆ. ನಾನು ನೋಡಿಲ್ಲಿ ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ, ಚೆನ್ನಾಗಿತ್ತು, ಚೆನ್ನಾಗೂ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಇದ್ಕಿದ ಬೇಳೆ ಅಥವಾ ಚಿಲ್ಕವ್ರೆ ಸೀಸನ್ ಮುಗಿತಾ ಬಂತು. ಸೊ ಮನೆಯಲ್ಲೇ ಈ ಥರ ಮಾಡಿಡೋಣ ಅಂದ್ಬಿಟ್ಟು ನಾನು ಪ್ರತಿ ವರ್ಷವೂ ಮಾಡ್ತೀನಿ. ಈ ವರ್ಷ ಯೂಟ್ಯೂಬ್ ಚಾನಲ್ ಇರೋದ್ರಿಂದ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡ್ತೀನಿ ಅಂತ. ಸೊ ಫಸ್ಟಿಗೆ ಎಣ್ಣೆನ ಕಾಯೋದಿಕ್ಕಿಡೋಣ. ಎಣ್ಣೆ ಚೆನ್ನಾಗಿ ಕಾಯಬೇಕು ಮತ್ತು ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕು. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಇಕ್ಕಿದ ಬೇಳೆ ಅಥವಾ ಚಿಲ್ಕವ್ರೆನ ಹಾಕೊಳ್ಳಿ. ಇದಂತೂ ಒಂದು 10 ಮಿನಿಟ್ಸು ಇಲ್ಲ ಒಂದು 20 ಮಿನಿಟ್ಸು ಚೆನ್ನಾಗಿ ಬೇಯಬೇಕು, ಎಣ್ಣೆಲಿ ಫ್ರೈ ಆಗಬೇಕು. ಅದು ಫ್ರೈ ಆಗ್ತಿದ್ದಂಗ್ಲೇ ಅದೆಲ್ಲ ಮೇಲ್ ಬರುತ್ತೆ ಇಕ್ಕಿದ ಬೇಳೆ. ಅದು ಮೇಲ್ ಬರೋವರೆಗೂ ನಾವು ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ಹಾಗೆ ಎಣ್ಣೆಲೂ ಕೂಡ ಬಬಲ್ಸ್ ಕಮ್ಮಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ ಎಲ್ಲ ಮೇಲ್ ಬರ್ತಾ ಇದೆ. ಎಳೆದಾದರೆ ಬೇಗ ಬಂದ್ಬಿಡುತ್ತೆ. ಬಲ್ತಿರೋ ಅವರೆಕಾಳಲ್ಲಿ ಇಕ್ಕಿದ ಬೇಳೆ ಮಾಡೋದಾದರೆ ತುಂಬ ಲೇಟು. ಸೊ ಹೀಗೆ ಅದೇ ಬೆಂದ ಮೇಲೆ ಫ್ರೈ ಆದಮೇಲೆ ಮೇಲ್ ಬರ್ತಾ ಇರುತ್ತೆ, ಆವಾಗ ಎತ್ಕೊಬೇಕು. ಇಕ್ಕಿದ ಬೇಳೆ ಮಾತ್ರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅರ್ಜೆಂಟಾಗಿ ಎತ್ತ ಹಾಕೊಂಡ್ಬಿಟ್ರೆ ಮೆತ್ತ ಮೆತ್ತಗಿರುತ್ತೆ, ಕ್ರಿಸ್ಪಿಯಾಗಿರಲ್ಲ. ಸೊ ಒಂದು 10 ಮಿನಿಟ್ಸ್ ಇಲ್ಲ ಒಂದು 15 ಮಿನಿಟ್ಸೇ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತಿನ್ಬೇಕಾದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಇವಾಗ ಫೈನಲಿ ಮೇಲೆಲ್ಲ ಫುಲ್ ಬಂದಿದೆ. ಇವಾಗ ಎತ್ಕೊಂಡು ಎಣ್ಣೆನ ಚೆನ್ನಾಗಿ ಸೋದಿಸ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಎಣ್ಣೆ ಥರನೇ ಇರುತ್ತೆ. ನೀಟಾಗಿ ಸೋದಿಸ್ಕೊಳ್ಳೋದ್ರಿಂದ ಅಷ್ಟಾಗಿ ಎಣ್ಣೆ ಕಂಡು ಬರಲ್ಲ. ಆಮೇಲೆ ಆದಷ್ಟು ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಿ. ಕಡಲೆಕಾಯಿ ಎಣ್ಣೆಲಿ ಯೂಸ್ ಮಾಡೋದ್ರಿಂದ ಕಡಲೆಕಾಯಿ ಎಣ್ಣೆ ಹೆವಿ ಅನ್ಸಲ್ಲ, ಮತ್ತು ಕಾಳು ಮೇಲೆ ಇಕ್ಕಿದ ಬೇಳೆ ಅಲ್ಲಿ ಕಡಲೆ ಬೀಜ ಆಗಲಿ ಎಲ್ಲದ್ರ ಮೇಲೂ ಎಣ್ಣೆ ಕೂತಿರಲ್ಲ. ಇವಾಗ ಕಡಲೆ ಬೀಜನೂ ಅಷ್ಟೇ, ಅದನ್ನು ಒಂದು 10 ಮಿನಿಟ್ಸ್ ಬೇಕು, ಚೆನ್ನಾಗಿ ಅದು ಕ್ರಿಸ್ಪಿಯಾಗಿ ಆಗಬೇಕು. ನೀವು ಯಾವುದೇ ಫ್ರೈ ಮಾಡಬೇಕಾದ್ರೂ ಅಷ್ಟೇ ಬಬಲ್ಸ್ ಕಮ್ಮಿ ಆದಮೇಲೇ ತೆಗೀರಿ. ಬಬಲ್ಸ್ ಕಮ್ಮಿ ಆಯಿತು ಅಂದರೆ ಅದು ಫ್ರೈ ಆಗಿದೆ ಚೆನ್ನಾಗಿ ಅಂತ. ಅದನ್ನು ಅಷ್ಟೇ ನೀಟಾಗಿ ತೊಕ್ಕೊಂಡು ಎಣ್ಣೆ ಎಲ್ಲ ನೀಟಾಗಿ ಸೋದಿಸ್ಕೊಬೇಕು. ಮತ್ತು ಯಾವುದೇ ಆಗಲಿ ಎಣ್ಣೆ ಒಳಗಡೆ ಬಿಡೋಕ್ಕೆ ಹೋಗಬೇಡಿ. ಅಂದರೆ ಒಂದೋ ಎರಡೋ ಇತ್ತು ಬಿಡು ಅಂತ ಬಿಟ್ಟರೆ ಅದು ಕರಿದು ಕರಿದು ಕಪ್ಪಾಗುತ್ತೆ, ಆವಾಗಲೂ ಟೇಸ್ಟ್ ಹೋಗ್ಬಿಡುತ್ತೆ. ಸೊ ನೋಡಿ ಅವಾಗವಾಗಲೇ ತೆಗ್ದು ಹಾಕ್ಕೊಬೇಕು. ಕೊಬ್ಬರಿನೂ ಅಷ್ಟೇ, ಕೊಬ್ಬರಿನೂ ಚೆನ್ನಾಗಿ ಕಲರ್ ಬದಲಾಗೋವರೆಗೆ ಮಾಡ್ಕೊಳ್ಳಿ. ಇಲ್ಲಾಂದರೆ ಕೊಬ್ಬರಿನೂ ಹಸಸಿಗೆ ಇರುತ್ತೆ, ಅಷ್ಟು ಟೇಸ್ಟಿ ಇರಲ್ಲ. ಈ ಥರ ಕಲರ್ ಬರೋವರೆಗೆ ಮಾಡಿಕೊಂಡ್ರೆ ಕೊಬ್ಬರಿನೂ ಕೂಡ ಟೇಸ್ಟಿಯಾಗಿರುತ್ತೆ. ಕೊಬ್ಬರಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಅಷ್ಟೇ ಜಾಸ್ತಿ ಬೇಕು ನಮಗೆ ಏನದಾದರೆ ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪನ್ನು ಜಾಸ್ತಿ ಹಾಕ್ಕೊಬೋದು. ಕಡಲೆ ಬೀಜ, ಕಡಲೆ ಎಲ್ಲ ಒಂದೊಂದು ಬೌಲಾದರೆ ಸಾಕು. ಕರ್ಬೇವಿನ ಸೊಪ್ಪು ಇವಾಗ ಅದು ಅಷ್ಟೇ ಬೇಗ ಆಗುತ್ತೆ. ಅದನ್ನು ಅದೆಲ್ಲ ಮೇಲೆ ಬರೋವರೆಗೆ ವೆಯ್ಟ್ ಮಾಡೇ ತೆಗಿಬೇಕು. ಹಾಕಿದ ತಕ್ಷಣ ತೆಗೆದುಬಿಟ್ರೆ ಅರ್ಧಂಬರ್ಧ ಆಗುತ್ತೆ, ಆವಾಗ ಕ್ರಿಸ್ಪಿಯಾಗಿರಲ್ಲ, ಮೆತ್ತೆ ಮೆತ್ತೆ ಇರುತ್ತೆ. ಅವಲಕ್ಕಿನೂ ಅಷ್ಟೇ, ಅವಲಕ್ಕಿನೂ ಅದು ಸ್ವಲ್ಪ ಹೊತ್ತು ಟೈಮ್ ಹಿಡಿಯುತ್ತೆ. ಈ ಥರ ಹಾಕ್ಕೊಂಡು ಈ ಥರ ಮೇಲೆ ಬಂದಾದ ಮೇಲೇ ತೆಗಿಬೇಕು. ಆವಾಗ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಎಣ್ಣೆ ಎಲ್ಲ ನೀಟಾಗಿ ಸೋದಿಸ್ಕೊಳ್ಳಿ. ಅವಲಕ್ಕಿಲಿ ಎಣ್ಣೆ ಜಾಸ್ತಿ ಹಿಡಿಯುತ್ತೆ, ಅದಕ್ಕೋಸ್ಕರ ಅವಲಕ್ಕಿನ ಲಾಸ್ಟಲ್ಲಿ ಹಾಕ್ಕೊಂಡು ಅದನ್ನು ತೆಕ್ಕೊಳ್ಳಿ. ಇವಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಅರಿಶಿನ ಪುಡಿ, ಖಾರದ ಪುಡಿ, ಉಪ್ಪು ನಿಮ್ಗೆ ಎಷ್ಟು ಬೇಕು ನೋಡಿ ಹಾಕೊಳ್ಳಿ. ಖಾರ ಬೇಕು ಅಂತಾದರೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಇದೇ ಥರ ಫ್ರೈ ಮಾಡಿ ಹಾಕ್ಕೊಬೋದು. ಬಟ್ ಹಸಿಮೆಣ್ಸಿನ್ಕಾಯಿ ನಾನು ಹಾಕಲ್ಲ, ಅದಕ್ಕೆ ಇಲ್ಲಿ ತೋರಿಸಿಲ್ಲ. ಬೇಕು ಅಂದರೆ, ಸ್ಪೈಸಿ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಳ್ಳಿ. ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿ. ಉಪ್ಪು ಅಷ್ಟೇ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಇದು ಒಂದು 10 ನಿಮಿಷ ಬಿಟ್ಟಾದಮೇಲೆ ಟೇಸ್ಟ್ ನೋಡಿದ್ರೆ ಆವಾಗ ನಿಮಗೆ ಉಪ್ಪು ಬೇಕಾ ಬೇಡವಾ ಅಂತ ಗೊತ್ತಾಗುತ್ತೆ. ಉಪ್ಪೆಲ್ಲ ಕರಗಿರುತ್ತೆ, ಆವಾಗ ಗೊತ್ತಾಗುತ್ತೆ. ನಿಮಗೆ ಇದೆಲ್ಲ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.